ಸಂವೇದನೆಗಳು. ಬಟ್ ನೋಡ್ಕೊಳ್ಳಿ, ಇದೊಂದು ಪ್ರಯತ್ನ. ಈಗ ಎರಡು ಹುಬ್ಬಿನ ಮಧ್ಯ ನೀವೆಲ್ಲಿ ತಿಲಕ ಇಡ್ತೀರೋ, ಎಲ್ಲಿ ಕುಂಕುಮ ಇಡ್ತೀರೋ ಆ ಕಡೆ ಸಂಪೂರ್ಣ ಲಕ್ಷ್ಯ ಕೊಡಿ. ಒಂದು ನಿಮಿಷ ನೋಡ್ಕೊಳ್ಳಿ ಅಲ್ಲೇ. ಈಗ ನೋಡ್ಕೊಳ್ಳಿ, ಬೇಕಾರೆ ಒಂದು ಏನೋ ಸಂವೇದನೆ ಶುರು ಆಯ್ತು ನೋಡ್ರಿ. ಈಗ tick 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 ಶುರು ಆಗತ್ತೆ ನೋಡ್ರಿ ಹಣೆಯಾಗ. ಪೂರ ಹಣೆಯೊಳಗೆ ಲಕ್ಷ್ಯ ಕೊಡ್ರಿ, ಹಣೆಯ ಮಧ್ಯಮ ಭಾಗ ಲಕ್ಷ್ಯ ಕೊಡ್ರಿ. ಬೇಕಾರೆ ಈಗ ಶುರು ಆಯ್ತು ನೋಡ್ರಿ, ಬಿಗಿತ ಶುರು ಆಗುತ್ತೆ. ಈಗ ಅದು ಬಿಗಿತ ಶುರು ಆಗುತ್ತೆ, ಎಳೆತ ಶುರು ಆಗುತ್ತೆ, ಒಂಥರ ಸಂವೇದನೆ ಶುರು ಆಯ್ತು. ಈಗ ಶುರು ಮಾಡಿ ಓಂ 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 5 ಸಲ ಓಂ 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 ಓಂ. ಸ್ಟಾಪ್. ನೋಡ್ಕೊಳ್ಳಿ, ಖಂಡಿತವಾಗಿಯೂ ಇಲ್ಲೇ. ಯಾಕಂದ್ರೆ ಕೆಳಗಿನ ಚಕ್ರಗಳಿಗಿಂತ ವಿಶುದ್ಧ ಆಜ್ಞಾ ಸಹಸ್ರಾರಕ್ಕೆ ಹೆಚ್ಚು ಸೆನ್ಸಿಟಿವ್ನೆಸ್ ಅದ, ಖಂಡಿತವಾಗಿ ಅಲ್ಲಿ ಗೊತ್ತಾಗ್ತದೆ. ಹಣೆಯ ಮಧ್ಯಮ ಭಾಗದೊಳಗೆ ತಿಲಕ ಇಡುವಲ್ಲಿ ನೋಡ್ಕೊಳ್ಳಿ, ಬೇಕಾರೆ ಅಲ್ಲಿ ಸ್ವಲ್ಪ ಬಿಗಿಯಾದಂಗೆ ಅನಿಸ್ತದ, ವಜ್ಜದಂಗೆ ಅನಿಸ್ತದ, tick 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 sensation ಶುರು ಆಗಿದೆ ಅಲ್ಲಿ, ಅನುಭವಿಸ್ರಿ. ಖಂಡಿತವಾಗಿಯೂ ಇಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ನಿಮ್ಗೆ. ಓಕೆ, ಈಗ ಹೀಲಿಂಗ್ ಟೆಕ್ನಾಲಜಿ ಬಳಸೋಣ. ಡೀಪ್ ಬ್ರೀದಿಂಗ್, ಪರ್ಪದ್ರಿ ಉಸಿರು ಜೋರಾಗಿ ತಗೋರಿ, ಜೋರಾಗಿ ಬಿಡ್ರಿ, ಜೋರಾಗಿ ತಗೋರಿ, ಜೋರಾಗಿ ಬಿಡ್ರಿ, ಫಾಸ್ಟ್ ಫಾಸ್ಟ್. ಹಾಂ, ಫಾಸ್ಟ್ ಮಾಡಿರಿ, ಅದನ್ನೇ ಬಿಡೋದು ತಗೊಳ್ಳೋದು, ಫಾಸ್ಟ್ ಫಾಸ್ಟ್. ಇನ್ನೂ ಫಾಸ್ಟ್, ನಾಯಿ ತೇಗ್ತದಲ್ಲ ಹಂಗೆ. ಹಾಂ, ಮಾಡಿ ಫಾಸ್ಟ್. ಸ್ಟಾಪ್. ಶಾಂತ ಕೂತ್ಕೊಳ್ಳಿ. ಎರಡೂ ಕೈಗಳ ಕಡೆ ಲಕ್ಷ್ಯ ಕೊಡಿ, ಒತ್ತಬೇಡ್ರಿ. ಒಂದು ಕೈ ಮೇಲೆ ಕೈ ಹಾಕಿರ್ತಿರಲ್ಲ, ಒಂದು ಸೆಂಟಿಮೀಟರ್ ಗ್ಯಾಪ್ ಇಡ್ರಿ. ಒಬ್ಬರ ಕೈ ಮೇಲೆ ಕೈ ಇಟ್ಟಿರ್ತಿರಲ್ಲ, ಸ್ವಲ್ಪ ಅದು, ಅದಕ್ಕಂದರೆ ಕಾಸ್ಮಿಕ್ ವೇವ್ಸ್ ಹರಿದಾಡ್ಲಿಕ್ಕೆ ಜಾಗ ಕೊಡಿ. 1 ಸೆಂಟಿಮೀಟರ್, ಒಂದು ದಾರ ಅಡ್ಡಾಡುವಷ್ಟು ನಿಮ್ಮ ಎರಡೂ ಕೈಗಳ ನಡುವೆ ಒಂದು ದಾರ ಎಳೆದಾಡ್ಬೇಕು ನಾವು, ಹಂಗಿಟ್ಕೋರಿ. ಈಗ ಪಕ್ಕ ಗೊತ್ತಾಗ್ತಾ ಇದೆ, ಒಂದು ವೈಬ್ರೇಷನ್ಸ್ ಕ್ರಿಯೇಟ್ ಆಗಿದೆ ಅಲ್ಲಿ. This is healing, palm healing ಅಂತಾರೆ, ಡಿವೈನ್ ಹೀಲಿಂಗ್, ದೈವಿ ಚಿಕಿತ್ಸಾ ಅಂತಾರೆ.
ಮೂರು ನಾಲ್ಕು ಥರದ ಹೀಲಿಂಗ್ ಕೂಡಿಕೊಂಡಂಥ ಸಂಯುಕ್ತ ದೈವಿ ಚಿಕಿತ್ಸಾ ಇದು. ಸಂಯುಕ್ತ ದೈವಿ ಚಿಕಿತ್ಸಾ ತಂತ್ರ. ಈಗ ನೀವು ಒಂದು 2 ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳಿ. ಹೇ ಪರಮಾತ್ಮ, ನಿನ್ನ ಕರುಣೆಯಿಂದ ನನ್ನ ನೋವು ಕಡಿಮೆ ಆಗಿದೆ. ಎಲ್ಲಿ ನೋವು ಅದ ಅಲ್ಲಿ ಲಕ್ಷ್ಯ ಕೊಟ್ಟು ನನ್ನ ನೋವು ಕಡಿಮೆ ಆಗಿದೆ ಅಂತ 2 ನಿಮಿಷ ಹೇಳ್ಕೊರಿ. ಓಕೆ, ನಮಸ್ಕಾರ ಮಾಡಿರಿ, ಕೈ ಬಿಡ್ರಿ, ನಮಸ್ಕಾರ ಮಾಡಿರಿ. ಎದೆ ಮುಂದೆ ಕೈ ಇಟ್ಕೊಂಡು ನಮಸ್ಕಾರ ಮಾಡಿರಿ. ಒಂದು ಓಂಕಾರ ಅನ್ರಿ. ಓ ಸಾಕು. ಕಣ್ ತಿಕ್ಕೊಂತ ಕಣ್ ತಕ್ಕೊಳ್ಳಿ. ಪಾಸ್ ಮಾಡು, ಶೇರಿಂಗ್ ಒಂದು 2.